ಬಸ್ ಎನ್ ಜಿ ವತಿಯಿಂದ ಸಂಗೋಳ್ಳಿ ಸೋಮಣ್ಣ ಅಂತೇಳಿ ನನ್ನ ಹೆಸರು. ಹಾಲಿನ ಡೈರಿಗಳಲ್ಲಿ ಸಂವಿಧಾನ ಬೋರ್ಡನ್ನು ಹಾಕಬೇಕಂತ ಸರ್ಕಾರ ಆದೇಶ ಮಾಡಿದ್ದಾರೆ. ಎಲ್ಲ ಜಿಲ್ಲೆಗಳಲ್ಲಿ ಮಾಡ್ತಾ ಬಂದಿದ್ದೀವಿ. ಅದರ ಜೊತೆ ಜೊತೆಗೆ ನಿನ್ನೆ ಡಿ ಸಿ ಸಾಹೇಬರಿಗೆ ಮತ್ತು ಎ ಡಿ ಸಿ ಸಾಹೇಬರಿಗೂ ಮಾಹಿತಿ ಕೊಟ್ಟಿದ್ದೀವಿ, ತಮಗೂ ಕೂಡ ಮಾಹಿತಿ ಕೊಡ್ತಾ ಇದ್ದೀವಿ. ಇವತ್ತಿಂದ ನಾವು ಇಲ್ಲಿ ಜಾಗೃತಿ ಮಾಡುವನ್ನ ಕಾರ್ಯವನ್ನ ಮಾಡ್ತೇವೆ ಅಂತ ತಮಗೆ ಹೇಳಕ್ ಇಷ್ಟಪಡ್ತಾ ಇದ್ದೀವಿ. ಸಹಕಾರ ಇಲಾಖೆ ಅಡಿಯಲ್ಲಿ ಬರುವ ಕೋಆಪರೇಟಿವ್ ಸೊಸೈಟಿಗಳು, ಫೈನಾನ್ಸ್ಗಳು, ಪತ್ತಿನ ಸಹಕಾರಿ ಸಂಘಗಳು, ಸಹಕಾರಿ ಸಂಘಗಳು, ಅರೆ ಸಹಕಾರಿ ಕಚೇರಿಗಳು, ಅದರ ಜೊತೆಗೆ ಹಾಲು ಉತ್ಪಾದಕರ ಸಂಘಗಳಲ್ಲಿ ಈ ಸಂವಿಧಾನ ಬೋರ್ಡನ್ನು ಹಾಕೋಬೇಕಂತ ಆದೇಶ ಮಾಡಿದ್ದಾರೆ. ಆಲ್ರೆಡಿ ಮೊದಲು ಈಗ ನಾವು ಕಾಲೇಜುಗಳಲ್ಲಿ ಮತ್ತು ಪಂಚಾಯಿತಿಗಳಲ್ಲಿ, ಪಶುಸಂಗೋಪನೆಗಳಲ್ಲಿ, ಮತ್ತೊಂದು ಮಗದೊಂದು ಸಂಸ್ಥೆಗಳೆಲ್ಲ ಎಲ್ಲ ಮಾಡಿದ್ದೀವಿ. ಇವತ್ತಿಂದ ಇಲ್ಲಿ ಸಹಕಾರ ಇಲಾಖೆಯಲ್ಲಿ ಬರುವ ಮತ್ತು ಹಾಲಿನ ಡೈರಿಗಳು ಬರುವ ಬೋರ್ಡನ್ನು ಹಾಕುವಂಥ ಕಾರ್ಯಕ್ರಮವನ್ನು ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ತಮ್ಮ ಮುಂದೆ ಇಟ್ಟಿದ್ದೀವಿ ಸರ್. ಸರ್ಕಾರನೇ ಕೊಟ್ಟಿದ್ದಾರೆ ಸರ್, ಸಂವಿಧಾನ ಜಾಗೃತಿ ಮಾಡ್ಬೇಕೆಲ್ಲ ಕಡೆಗೂ ಅಂತ. ನವೆಂಬರ್ ಇಪ್ಪತ್ತಾರಕ್ಕೆ ಪ್ರತಿ ಪ್ರತಿ ವರ್ಷ ನವೆಂಬರ್ ಇಪ್ಪತ್ತಾರು ದಿವಸ ಇದನ್ನು ಜಾಗೃತಿ ಮಾಡ್ಬೇಕಂತ ಇಲ್ಲ, ನಮ್ಗೆ ನಮ್ಗೆ ಏನಾಗಿದೆ ಅದನ್ನ ಹೇಳ್ತಾರೆ. ನಮ್ಮ ಸಂಸ್ಥೆಗೆ ಇದನ್ನ ಬೋರ್ಡನ್ನು ಜಾಗೃತಿ ಮಾಡಿ ಅಂತ ಕೊಟ್ಟಿದ್ದಾರೆ ಅಷ್ಟೇ. ನಾವು ನಮ್ ನಿಮಗೊಂದು ತಿಳಿಸ್ತಾ ಇದ್ದೀವಿ ಸರ್. ಎರಡ್ ಸಾವಿರದ ಆರ್ನೂರು ರೂಪಾಯಿ ಕೊಟ್ಟು ತಗೋಬೇಕು ಸರ್, ಅಷ್ಟು ವರ್ತಿದೆ, ತಾವು ನೋಡ್ಬೋದು. ಎರಡ್ ಸಾವಿರದ ಆರ್ನೂರು ಅಲ್ಲಿ ಪೇಪರ್ಲೆಲ್ಲ ಬಂದಿದೆ ನೋಡಿ ಸರ್. ಹಾಲಿನ ಡೈರಿಗಳು ಒಂದು ಸಾವಿರ ಇದೆ ಸರ್, ಒಂದು ಏಳು ಸೆವೆನ್ ಹಂಡ್ರೆಡ್ ಇದಿದೆ. ಯಾವುದು ಸಹಕಾರ ಇಲಾಖೆಯಲ್ಲಿ ಬರುವಂತ ಅಡಿಯಲ್ಲಿ ಬರುವಂತ ಕೋಪರೇಟಿವ್ ಸೊಸೈಟಿಗಳು, ಫೈನಾನ್ಸ್ಗಳು, ಮತ್ತೆ ಪತ್ತಿನ ಸಹಕಾರ ಸಂಘಗಳು, ಶಿಕ್ಷಕರ ಸಹಕಾರ ಸಂಘಗಳು, ಡಿ ಸಿ ಸಿ ಅರ್ಬನ್ ಬ್ಯಾಂಕ್ಗಳು, ಈ ತರ ಒಟ್ಟಿಗೆ ಸಹಕಾರ ಇಲಾಖೆಯಲ್ಲಿ ಅಡಿಯಲ್ಲಿ ಬರುವ ಹಾ ಸಾವಿರದ ಏಳ್ನೂರು ಟೋಟಲ್ ಏಳ್ನೂರು ಡೇಟ್ ಆಗಿದೆ. ಜಾಗೃತಿ ಮಾಡಿ ಅಂತೇಳಿ ಸರ್ಕಾರ ನಮಗೆ ಕೊಟ್ಟಿದೆ. ನಾವು ತಮ್ಮ ಮುಂದೆ ಒಂದು ಪ್ರೆಸ್ ಮೀಟ್ ಮಾಡಿ ಮತ್ತೆ ಡಿ ಸಿ ಮೇಡಮ್ ಅವರಿಗೆ ನಿನ್ನೆ ಡಿ ಸಿ ಮೇಡಮ್ ಅವ್ರು ಸಿಗ್ಲಿಲ್ಲ, ಎ ಡಿ ಸಿ ಅವ್ರು ಸಿಕ್ಕರು, ಅವರಿಗೆ ಒಂದು ಮಾಹಿತಿ.